ಹಾಯ್ ಫ್ರೆಂಡ್ಸ್, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಶವಂತಪುರ್ bengalurumarket ಜಿಲ್ಲೆಯಲ್ಲಿ ಎಷ್ಟೈತಿ ಇವತ್ತಿನ ಉಳ್ಳಾಗಡ್ಡಿ ರೇಟ, onionrate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೇಕೆ ತಡವೇಕೆ? ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು, ಸ್ಮಾಲ್, ಸಣ್ಣದು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿ, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಟೆಂಡರ್ ಪಕ್ಕ ಮಿಸ್ ಆಗದೆ ಇಡುವೆ ಪೂರ್ತಿ ನೋಡಿ. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಕ್ವಾಂಟಿಟಿ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕ್ವಿಂಟಲು ಲಾಸ್ಟ್ ಇಂದಿನ ಟೆಂಡರ್ ಯಶವಂತಪುರ ಮಾರ್ಕೆಟ್ ಈರುಳ್ಳಿಯ ಬೆಲೆ. ಮತ್ತು ಇನ್ನೊಂದು ನೋಡೋದಾದರೆ ಬಿಜಾಪುರ ಫೇಮಸ್ಸು ಈರುಳ್ಳಿಯ ಬಗ್ಗೆ, ಉಳ್ಳಾಗಡ್ಡಿ ಬಗ್ಗೆ ಪ್ರ ಬಿಜಾಪುರದಲ್ಲಿ ನೋಡೋದಾದರೆ ಐದುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಮೂವತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಒಂದೊಂದು ಕ್ವಾಲಿಟಿ ಕ್ವಾಲಿಟಿ ದಪ್ಪ, ಸ್ವಲ್ಪ ಚಿಕ್ಕದು, ಡ್ರೈ ಆಗಿದ್ದು ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಐದುನೂರು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ, ಒಂದು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ತನಕ ಲಾಸ್ಟ್ ಇಂದಿನ ಟೆಂಡರ್ ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಅದಕ್ಕಿಂತ ನೋಡೋದಾದರೆ ಒಂಬೈನೂರ ಮೂವತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ, ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ತನಕ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಇನ್ನೊಂದು ಚಿಕ್ಕದು ಸಣ್ಣ ಹೊಸ ಈರುಳ್ಳಿ ನೋಡೋದಾದರೆ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋಣ. ಆರುನೂರ ಮೂವತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ದಪ್ಪ ಉಳ್ಳಾಗಡ್ಡಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಲಾಸ್ಟು. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿ ಐತೆ. ಮತ್ತು ಇನ್ನೊಂದು ಕ್ವಾಲಿಟಿ ಒಂದು ಸಾವಿರದ ಮುನ್ನೂರು ಐತೆ, ಒಂದು ಸಾವಿರದ ಐವತ್ತು ರೂಪಾಯಿ ಐತೆ. ಇದೇ ರೀತಿ ಉಳ್ಳಾಗಡ್ಡಿಯ ಒಂದು ಇಂದಿನ ರೇಟನ್ನು ಶೇರ್ ಮಾಡಲಾಗಿದೆ ತಮ್ಮೆಲ್ಲರಿಗೂ. ದಿನನಿತ್ಯ ಈ ವಿಡಿಯೋ ಪೂರ್ತಿ ನೋಡಿ. ದಿನನಿತ್ಯ ಹೊಸ ಹೊಸ ಈರುಳ್ಳಿ ಮಾರ್ಕೆಟ್ ಬೆಲೆ ಮತ್ತು ಇನ್ನೊಂದು ಶುಂಠಿ ಏನು ರೇಟ್ ಓಡ್ತಾ ಇದೆ ಅದನ್ನು ಶೇರ್ ಮಾಡ್ತಾ ಇರ್ತೇವೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಂಠಿ ನೋಡೋದಾದರೆ ಒಂದು ಕುಂಟಲ್ ಲೆಕ್ಕ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಕ್ವಾಲಿಟಿ ಗರಿಷ್ಠ ಕನಿಷ್ಠ ನೋಡೋದಾದರೆ ಮೂರು ಸಾವಿರದ ನೂರ ಐವತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರು ತನಕ ಇದೆ bengalurumarket. ಮತ್ತು ಇನ್ನೊಂದು ಈರುಳ್ಳಿ ನೋಡೋಣ ಬನ್ನಿ. ವೈಟ್ ಈರುಳ್ಳಿ ಐದುನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂಬೈನೂರು ರೂಪಾಯಿ ಲಾಸ್ಟು. ಮತ್ತು ಮಹಾರಾಷ್ಟ್ರ ಪುಣೆ ಸೊಲ್ಲಾಪುರದಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಒಂದು ಕುಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿ, ಒಂದು ಸಾವಿರ ತನಕ ಇದೆ ವೈಟ್ ಈರುಳ್ಳಿ. ಒಳ್ಳೆ ಚೆನ್ನಾಗಿ ಡ್ರೈ ಆಗಿದ್ದು ತಿನ್ನಲಿಕ್ಕೆ ಒಳ್ಳೆಯದು. Thank you.